ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರುವಂತಹ ದೇವಸ್ಥಾನ ಇದು. ಭಕ್ತಾದಿರ ಸಂಖ್ಯೆ ಹೆಚ್ಚಾಗಿದೆ. ಇಲ್ಲಿ ಓಡಾಡ್ಕೊಂಡು ಹೋದ್ರೆ ಸಾಕು, ಎಷ್ಟೋ ಶಕ್ತಿ ಇದೆ. ಅವರು ಓಡಾಡಿರೋ ಜಾಗದಲ್ಲಿ ನಾವು ಓಡಾಡಿದ್ರೆ ಸಾಕಂತೆ. ಪುರಾತನವಾದಲ್ಲಿ ಏನೋ ಒಂದು ಶಕ್ತಿ ಇದೆ. ವಾಗರ್ಧಾವ್ಯವ ಬ್ರಹ್ಮರ್ಧೋ ವಾಗರ್ಧ ಪ್ರತಿವರ್ತಯೇ ಜಗತಃ ಪಿತರಃ ವಂದೇ ಪಾರ್ವತಿ ಪರಮೇಶ್ವರಂ. ಇದು ತುಂಬಾ ಪುರಾತನವಾದ ಐತಿಹಾಸಿಕ ಪರಂಪರೆಯುಳ್ಳ ಅಂತ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇರುವಂತ ದೇವಸ್ಥಾನ ಇದು. ಇದು ಮೂಲ ಬಂದು ಶಂಕರಾಚಾರ್ಯರ ಪರಂಪರೆ. ಇದು ಒಂದು ಕೃಷ್ಣಾನಂದ ಮಠ ಅಂತ, ಕೃಷ್ಣಾನಂದ ಮಠಕ್ಕೆ ಸೇರಿರುವಂತದ್ದು ಇದು. ಇಲ್ಲಿ ಶಂಕರಾಚಾರ್ಯರಿಂದ ಗುಜರಾತ್ ದ್ವಾರಕೆಯಿಂದ ಪರಂಪರೆ ಬಂದ ಬಂದು ಇಲ್ಲಿ Kolar Mulbagal ಲ್ಲಿ ಶ್ರೀ ಕೃಷ್ಣಾನಂದ ತೀರ್ಥರು ಸ್ವಾಮಿಗಳು ಅಂತ ಬಂದು ಮಠ ಸ್ಥಾಪನೆ ಮಾಡಿಕೊಂಡು ಇಲ್ಲೇ ನೆಲೆಸಿರ್ತಾರೆ. ಇಲ್ಲಿ ಪರಂಪರೆ ತುಂಬಾ ಸುಮಾರು ಒಂದು ಎಂಟು ಜನ ಯತಿಯವರಿಯರು ಇಲ್ಲಿ ಇಲ್ಲಿ ಪೂಜೆಗಳು ಮಾಡಿಕೊಂಡು ಇರ್ತಾರೆ. ಶಂಕರ ತೀರ್ಥ ಪುಷ್ಕರಣಿ ಆವಾಗಲೇ ಆಗಿರುವಂತದ್ದು, ಸಾವಿರ ವರ್ಷಗಳ ಪುಷ್ಕರಣಿ ಇದು. ಸುಮಾರು ವರ್ಷಗಳ ಹಿಂದೆ ಒಂದು ನಾನೂರು ವರ್ಷಗಳಿಂದ ಪೂಜೆ ಇಲ್ದಿರ ನಿಂತೋಗಿತ್ತು. ಇವಾಗ ಎಲ್ಲ ಪುರ ಪ್ರಮುಖರು ಎಲ್ಲ ಸೇರ್ಕೊಂಡು ಒಂದು ಇಪ್ಪತ್ತು ವರ್ಷದಿಂದ ಜೀರ್ಣೋದ್ಧಾರ ಆಗಿದೆ. ಭಕ್ತಾದಿರ ಸಂಖ್ಯೆ ಹೆಚ್ಚಾಗಿದೆ. ಭಕ್ತಾದಿರ ಸಂಖ್ಯೆ ವಿದ್ಯಾಶಂಕರ ದೇವಾಲಯ ಅಂತ ಶೃಂಗೇರಿಯಲ್ಲಿ ಬಿಟ್ರೆ ಇಲ್ಲೇ ಇರುವಂತದ್ದು ವಿಶೇಷ. ಇಲ್ಲೇ ಇಲ್ಲಿ ಭಕ್ತರ ಭಕ್ತರು ಏನ್ ಅನ್ಕೊಂಡ್ರೆ ಅದೆಲ್ಲ ನಡೀತಾ ಇದೆ ಭಕ್ತರಿಗೆ. ಇಲ್ಲ ಈ ಕೊನೆಗೆ ಬಂದು ಭಕ್ತರು ಬರ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಇದೆ. ಈ ಕೊನೆಗೆ ಬಂದು ಭಕ್ತರು ಬರ್ತಾ ಇದ್ದಾರೆ ಅಂದ್ರೆ ಇದ್ರಲ್ಲಿ ಏನೋ ಒಂದು ವಿಶೇಷ ಇದೆ, ಸ್ಥಾನದಲ್ಲಿ ಬಲ ಇದೆ. ವಿದ್ಯಾಶಂಕರ ಅಂತ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸಕ್ಕೆ ಒಳ್ಳೆ ಅನುಕೂಲ ಇರುವಂತ ಸ್ಥಳ ಇದು. ಮಕ್ಕಳು ಏನ್ ಬೇಡ್ಕೊಂಡ್ರು ವಿದ್ಯಾಭ್ಯಾಸದ ಬಗ್ಗೆ ಎಲ್ಲ ತಿಳ ಮಕ್ಕ ಬೇಡ್ಕೊಂಡ್ರೆ ಎಲ್ಲ ಅನುಕೂಲ ಆಗ್ತಾ ಇದೆ ಮಕ್ಕಳಿಗೆಲ್ಲ. ಎಲ್ಲಾ ರೀತಿಯಲ್ಲೂ ಭಕ್ತರಿಗೆ ಅನುಕೂಲ ಆಗ್ತಾ ಇದೆ. ಅದಕ್ಕೆ ಈ ಜನಸ್ತೋಮ ಸೇರಿದೆ ಇಲ್ಲಿ.
Mulbagal ಅಂತಂದ್ರೆ ದೇವಾಲಯಗಳ ನಾಡು.
ಹೌದು,
ಅದರಲ್ಲೂ ಕೂಡ ಬಹಳಷ್ಟು ಪುರಾತನ ದೇವಾಲಯಗಳಿದಾವೆ. ಶೈವ ಕ್ಷೇತ್ರಗಳಲ್ಲಿ ಉದ್ಭವ ಶಿವಲಿಂಗ ಇದೆ, ಸೋಮನಾಥ ದೇವಸ್ಥಾನ ಇದೆ, ಅದೇ ರೀತಿ ವಿದ್ಯಾಶಂಕರ ದೇವಸ್ಥಾನ ಮಠ ಇದೆ. ಇದು ವಿಶೇಷ ಏನಕ್ಕೆ ಇಷ್ಟು ದೇವಸ್ಥಾನಗಳಲ್ಲಿ ಇಲ್ಲಿ ಏನು ವಿಶೇಷತೆ ಇದೆ ಹೆಚ್ಚಿಗೆ?
ಇದು ಪಂಚಮಠಗಳಲ್ಲಿ ಪಂಚಮಠಗಳು Mulbagal. ಪಂಚಮಠಗಳಲ್ಲಿ ಶ್ರೀ ಕೃಷ್ಣಾನಂದ ಮಠ, ದ್ವಾರಕಾ ಮಠ ಅಂತ ಇದು ಒಂದು ಪಂಚಮಠಗಳಲ್ಲಿ. ಶ್ರೀಪಾದರಾಜ ಮಠ, ಮಜ್ಜಿಗೇನಹಳ್ಳಿ ಮಠ, ವ್ಯಾಸ ಮಠ, ಆ ಆವಣಿ ಶೃಂಗೇರಿ ಮಠ, ಹಿಂಗ ಪಂಚಮಠಗಳಲ್ಲಿ ಬೀಡು Mulbagal. ಅದರಲ್ಲಿ ಇದು ಒಂದು ಮಠ. ಇದು ಶಿಥಿಲಾವಸ್ಥೆ ಆಗಿತ್ತು, ಈಗೆಲ್ಲ ಜೀರ್ಣೋದ್ಧಾರ ಆಗಿದೆ. ಪೂಜೆಗಳೆಲ್ಲ ನಡೀತಾ ನಡ್ಕೊಂಡು ಬರ್ತಾ ಇದೆ
ಒಂದು ಕಾಲದಲ್ಲಿ ಅವನತಿ ಇದ್ದಂತ ಈ ದೇವಾಲಯ ಇವತ್ತು ಸಂಪೂರ್ಣವಾಗಿ ಜೀರ್ಣೋದ್ಧಾರಗೊಂಡು ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರತಿನಿತ್ಯ ಬರ್ತಾ ಇದ್ದಾರೆ.
ಬರ್ತಾ ಇದೆ.
ಭಕ್ತಕ್ಕೆ ಭಕ್ತಾದಿಗಳಿಗೆ ಈ ದೇವಾಲಯದ ಬಗ್ಗೆ ಹೇಳ್ಬೇಕಾದ್ರೆ ವಿಶೇಷವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಭಕ್ತಾದಿಗಳು ಬಂದು ದೇವರನ್ನ ದೇವ್ರಿಗೆ ಏನು ಇಲ್ಲಿ ಓಡಾಡ್ಕೊಂಡು ಹೋದ್ರೆ ಸಾಕು, ಎಷ್ಟೋ ಶಕ್ತಿ ಇದೆ ಅಂತ. ಅಲ್ಲಿ ಬುಕ್ಕರಾಯರ ಕಾಲದಲ್ಲಿ ಕ್ರಿಯಾಶಕ್ತಿ ಅಂತ ಸ್ವಾಮೀಜಿಗಳು ಒಬ್ರು, ಈ ಮಠದ ಸ್ವಾಮಿಗಳು ಬುಕ್ಕರಾಯರಿಗೆ ರಾಜಗುರುಗಳಾಗಿರ್ತಾರೆ. ಆ ಕ್ರಿಯಾಶಕ್ತಿ ಸ್ವಾಮಿಗಳು ಎಂತ ಪವಾಡದವರು ಅಂತಂದ್ರೆ, ಅವರು ಓಡಾಡಿರೋ ಜಾಗದಲ್ಲಿ ನಾವು ಓಡಾಡಿದ್ರೆ ಸಾಕಂತೆ, ಓಡಾಡಿದ್ರೆ ಸಾಕು. ನಾವು ನಾವೇನೋ ಭಕ್ತಿಯಾಗಿ ನಮಸ್ಕಾರ ಹಾಕ್ಬೇಕು ಅಂತ ಏನಿಲ್ಲ, ಓಡಾಡಿದ್ರೆ ಎಷ್ಟೋ ಶಕ್ತಿ ಬರುತ್ತಂತೆ ನಮ್ಗೆ ಅಂತ. ಅಂತ ಜಾಗ ಇದು, ಕ್ರಿಯಾಶಕ್ತಿಗಳು ಓಡಾಡಿರುವಂತ ಜಾಗ ಇದು.
ಭಕ್ತಾದಿಗಳಿಗೆ ಕಾರ್ತಿಕ ಮಾಸದಲ್ಲಿ ಸೋಮವಾರ, ಅದರಲ್ಲೂ ಕಡೆ ಸೋಮವಾರದ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಏನನ್ನ ಹೇಳಕ್ ಇಷ್ಟಪಡ್ತೀನಿ?
ಅದೇ ಭಕ್ತಾದಿಗಳೆಲ್ಲ ಆದಷ್ಟು ಬಂದು ಇಲ್ಲಿ ಎಷ್ಟೋ ಪುರಾತನವಾದಂತ ದೇವಸ್ಥಾನ ಇಲ್ಲಿ ಇಲ್ಲಿ ಬಂದು ಭಕ್ತರ ನಮಸ್ಕಾರ ಹಾಕೊಂಡು ಏನೋ ಅವ್ರ ಕೈಲಾದ ಇದು ಮಾಡ್ಬಿಟ್ಟು ಹೋಗ್ಲಿ, ಭಗ- ಭಗವಂತನ ಸೇವೆ ಮಾಡ್ಬಿಟ್ಟು ಹೋಗ್ಲಿ ಅಂತ ನಮ್ಮೆಲ್ಲ ಅನ್ಸಿಕೆ.
ಕಾರ್ತಿಕ ಮಾಸದಲ್ಲಿ ಕೊನೆ ಸೋಮವಾರ ಸ್ವಾಮಿಗೆ ಎಲ್ಲ ಇಲ್ಲಿ ಏನೆಲ್ಲ ಪೂಜಾ ಕಾರ್ಯಕ್ರಮಗಳು ಆಗ್ತದೆ?
ಇಲ್ಲಿ ಬೆಳಗ್ಗಿಂದ ಪಂಚಾಮೃತ ಅಭಿಷೇಕ ಆಗ್ತಾ ಇದೆ. ಸುಮಾರು ಭಕ್ತಾದಿಗಳೆಲ್ಲ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ರುದ್ರಾಭಿಷೇಕ, ಆ ತ್ರಿಶತಿ, ರುದ್ರ ತ್ರಿಶತಿ ಅರ್ಚನೆ ಇಂತ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ ಇಲ್ಲಿ. ಪ್ರತಿನಿತ್ಯ ಸಾ ಸೋಮವಾರದೊತ್ತು ಸಹಸ್ರನಾಮ ನಡೆಯುತ್ತೆ. ಚ ಇದು ಇದ್ರ ದಿವಸ ಏನು ಶುಕ್ರವಾರ ದಿವಸ ಲಲಿತಾ ಸಹಸ್ರನಾಮ ನಡೆಯುತ್ತೆ. ಇದು ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ.
Mulbagal ತಾಲೂಕಿನ ಜನತೆಗೆ ವಿದ್ಯಾಶಂಕರ ಮಠ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಏನು ನಿಮ್ಮ ಸಂದೇಶ ನೀಡ್ತೀರಾ?
ಇದು ತುಂಬಾ ಪುರಾತನವಾದ್ದು. ಅದೊಂದು ಪುರಾತನವಾದಲ್ಲಿ ಏನೋ ಒಂದು ಶಕ್ತಿ ಇದೆ. ನೂರು ನೂರು ಹೊಸ ದೇವಸ್ಥಾನಗಳು ಕಟ್ಟೋದು ಒಂದೇ, ಒಂದು ಪುರಾತನ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದು ಒಂದೇ.